ಕ್ರಿಕೆಟ್ ವಿಚಾರದಲ್ಲಿ ಈಗ ಭಾರತ ಪಾಕಿಸ್ತಾನ ಮುಖಾಮುಖಿ ಅಂತೆ ನಾಳೆಗೆ ಏಷ್ಯಾ ಕಪ್ ಟಿ ಟ್ವೆಂಟಿಯಲ್ಲಿ. ಆದರೆ ಪಹಲ್ಗಾಮ್ನ ಉಗ್ರ ದಾಳಿಯನ್ನು ಖಂಡಿಸಿದ ಬಿಸಿಸಿಐ ವಿರುದ್ಧ ದೇಶಾದ್ಯಂತ ಜನಾಕ್ರೋಶ ಹೆಚ್ಚಾಗ್ತಾ ಇದೆ. ಪಹಲ್ಗಾಮ್
ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನ ನಡುವೆ ರಾಜಕೀಯ ಉದ್ವಿಗ್ನತೆ ಹಿನ್ನೆಲೆಯಲ್ಲಿ ಏಷ್ಯಾ ಕಪ್ ಪಂದ್ಯಗಳನ್ನು ಯುಎಇಗೆ ಸ್ಥಳಾಂತರ ಎಲ್ಲ ಮಾಡಿದ್ರು. ನಂಗಿರುವಂತಹ ಪ್ರಶ್ನೆ ಇದರಲ್ಲಿ ಇಷ್ಟೇ, ಈ
ಹೇಳ್ಬೇಕು ನೀವೆಲ್ಲ ಇದನ್ನ.
ಕೇಂದ್ರ ಸರ್ಕಾರದವರು ಇವೆಲ್ಲ ಮಾತನಾಡ್ತಿರಲ್ಲ, ದೇಶಭಕ್ತಿಯ ವಿಚಾರದಲ್ಲಿ ಪಾಕಿಸ್ತಾನ ನೀರು ಮತ್ತೆ ಭಯೋತ್ಪಾದನೆ ರಕ್ತ ಎಲ್ಲ ಒಂದೇ ಹರಿಯಕ್ಕಾಗಲ್ಲ ಅಂತ ಹೇಳಿ ಕೇಳೋದಿಷ್ಟೇ ನಿಮಗೆ ಕೇಂದ್ರದವರಿಗೆ. ಏನು ಅಂತಂದ್ರೆ ನೀವು ಮಾಡುವಂಥದ್ದು ಡೋಂಗಿ ದೇಶಭಕ್ತಿನ ಹಾಗಿದ್ದಾಗ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಪಾಕಿಸ್ತಾನದ ವಿಚಾರದಲ್ಲಿ ಕೆಲವು ಮಾತ್ರ ಪಾಕಿಸ್ತಾನ ಅದು ಇದು ಅಂತ ಹೇಳಿ ಪಹಲ್ಗಾಮ್ ವಿಚಾರದಲ್ಲಿ ಮಾತಾಡ್ತಿದ್ದೀರಾ, ಪುಲ್ವಾಮಾದಲ್ಲೆಲ್ಲ ಮಾತನಾಡಿದಿರಿ, ಎಲ್ಲ ವಿಚಾರದಲ್ಲೂ ಮಾತನಾಡಿದಿರಿ. ಈಗ ಯಾಕೆ ವಿಚಾರದಲ್ಲಿ ಮಾತನಾಡ್ತಾ ಇಲ್ಲ ಬಿಜೆಪಿ ನಾಯಕರುಗಳು?
ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ, ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಮಿಕ್ಕಂಡಿರಪ್ಪ ನೀನು.
ಪಾಕಿಸ್ತಾನ ಆಟ ಆದ್ರೂ ಬೇರೆನಾ ಅದು? ಚೆನ್ನಾಗಿದೆ ನಿಮ್ ಡ್ರಾಮಾಗಳೆಲ್ಲ.
ಅಲ್ಲ, ಒಂದ್ ಕಡೆ ಆಪರೇಷನ್ ಸಿಂಧೂರ ಮುಂದುವರಿಯುತ್ತೆ, ನಿಲ್ಸಿಲ್ಲ ಅಂತಾರೆ, ಮ್ಯಾಚ್ ಯುದ್ಧನೂ ಆಗುತ್ತೆ, ಆ ಕಡೆ ಮ್ಯಾಚು ಆಡಿಸ್ತೀನಿ
ನಿಲ್ಸಿಲ್ಲ ಅಂತಾರೆ, ಇಲ್ಲಿ ಮ್ಯಾಚ್ ಬೇರೆ ಆಡಿಸ್ತಾರೆ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಯಾಕೆ ಅಮಿತ್ ಶಾ ಅವ್ರ ಮಗಾನೇ ಅಲ್ವಾ ಇದಕ್ಕೆ ನಿಂತ್ಕೊಳ್ಳೋದು?
ಅಂದ್ರೆ ಹೆಂಗೆ?
ನಿಲ್ಸಿ. ಈ ಆಟಾಟೋಪಗಳೆಲ್ಲ ಬಿಡೋದಿದ್ರೆ ಬಿಡಿ, ಇಲ್ಲಾಂದ್ರೆ ನಿಮ್ಗೆ ಡೋಂಗಿ ದೇಶಭಕ್ತಿ ಅಂತ ಕರಿಬೇಕಾಗತ್ತೆ ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ.
ತಗೋ ಹತ್ತು ರೂಪಾಯಿ, ಹತ್ತು ರೂಪಾಯಿ ಇಟ್ಕೋ. ಕಾಫಿ ಕುಡಿ, ಕಾಫಿ ಕುಡಿ ಮಗನೇ.
ದೇಶಭಕ್ತಿ ಹೌದು,
ಜನ ಏನ್ ಮಾಡ್ಬೇಕು ಗೊತ್ತಾ ಅರುಣ್? ಟಿವಿ ಸ್ವಿಚ್ ಆಫ್ ಮಾಡ್ಕೋಬೇಕು ನಾಳೆ, ಯಾರು ನೋಡಬಾರ್ದು, ಮ್ಯಾಚ್ ನೋಡಬೇಡಿ ಅಷ್ಟೇ.
ಮ್ಯಾಚೇ ನೋಡ್ಬೇಡಿ, ಟಿಕೆಟು ತಗೊಂಡಿಲ್ಲ, ಈಗ ಟಿಕೆಟು ತಗೊಂಡಿಲ್ಲ, ಮ್ಯಾಚೇ ನೋಡ್ಬೇಡಿ, ವೀಕ್ಷಣೆನೇ ಮಾಡಕ್ ಹೋಗ್ಬೇಡಿ.
ಇವ್ರು ನೀವು ಮಾಡಲ್ಲ ಅಂದ್ರೆ ಹಾ ನೋಡಬೇಡಿ ಅಷ್ಟೇ. ಒಂದು ಮ್ಯಾಚ್ ಹೋದ್ರೋಯ್ತು, ನೋಡಕ್ ಹೋಗ್ಬೇಡಿ ಯಾರು ಅಷ್ಟೇ.
ಕ್ರಿಕೆಟ್
ಆಹಾ, ಏನ್ ಸರ್ ತಲೆ ನಿಮ್ದು?
ಗಳಿಗಾದ್ರೂ ನಿಮ್ಗೆ ಏನ್ ಅನ್ಸಲ್ವಾ? ನಮ್ಮ ಯೋಧರಲ್ಲಿ ಗಡಿಯಲ್ಲಿ ಪಾಕಿಸ್ತಾನದ ವಿಚಾರದಲ್ಲಿ ಹೋರಾಟ ಮಾಡಿ ಮಾಡಿ ಹುತಾತ್ಮರಾಗ್ತಾರೆ, ಆ ಭಯೋತ್ಪಾದಕರು ದಾಳಿ ಮಾಡಿ ನಮ್ಮ ಜನನ ಸಾಯಿಸ್ತಾರೆ, ಅದ್ರ ಮಧ್ಯದಲ್ಲಿ ನೀವು ಹೋಗಿ ಆಟ ಆಡ್ತೀರಲ್ಲ, ಅವರನ್ನು ಬೇರೆ ಪ್ರೀತಿಸ್ತಾರಂತೆ ಇವರೆಲ್ಲ ನಮ್ಮ ಕ್ರಿಕೆಟ್ ಪ್ರೇಮಿಗಳು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.